ದೇವದತ್ತ ಬಂದ, ಸದ್ಗುರು ದೇವದತ್ತ ಬಂದ. ದೇವದತ್ತ ಬಂದ, ಸದ್ಗುರು ದೇವದತ್ತ ಬಂದ. ಜೋಳಿಗೆಯ ಧರಿಸಿ ಭಸ್ಮಲೇಪ ಮಾಡಿ ಷಟ್ಕರ ಶೂಲಪಾಣಿ ಬಂದ, ತ್ರಿಶೂಲಪಾಣಿ ಬಂದ. ದೇವದತ್ತ ಬಂದ, ಸದ್ಗುರು ದೇವದತ್ತ ಬಂದ.
ಓಂ ದ್ರಾಂ dattatreya ಯ ನಮಃ. ಓಂ ಐಂ ಹ್ರೀಂ ಶ್ರೀಂ ಲಲಿತಾಂಬಿಕಾಯೈ ನಮಃ. ಎಲ್ಲ ಧರ್ಮ ಬಂಧುಗಳಿಗೂ ಕೂಡ ಸದ್ಗುರು dattatreya ರ ವನದುರ್ಗಾ ಮಾತೆಯ ದಿವ್ಯ ಕೃಪಾಶೀರ್ವಾದವನ್ನು ಪ್ರಾರ್ಥನೆ ಮಾಡ್ತಾ ಈ ದಿನದ ದತ್ತಧಾರೆ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತಾ ಇದ್ದೀನಿ. ಈ ದಿನ ಬಹಳ ಮುಖ್ಯವಾದ ದಿನ, ಶ್ರಾವಣ ಶನಿವಾರ. ಎಲ್ಲರೂ ಕೂಡ ಗೋವಿಂದ ನಾಮಸ್ಮರಣೆಯನ್ನು ಮಾಡ್ತೀರಿ. ಎಷ್ಟೋ ಜನ ಪಡಿ ಬೀರೋದು ಅಂತ ಹೇಳ್ತಾರೆ. ಗೋವಿಂದ ಗೋವಿಂದ ಅಂತ ಹೇಳಿ ಮನೆಗಳಿಗೆ ಹೋಗಿ ಅವ್ರು ಕೊಡುವಂತಹ ಅಕ್ಕಿ, ಬೆಲ್ಲ, ಬೇಳೆ ಏನು ನಾಣ್ಯಗಳು ಕೊಡ್ತಾರೋ ಅದನ್ನು ತಗೊಂಡು ಹೋಗಿ ನಿಮ್ಮ ಮನೆ ದೇವರಿಗೆ ಅರ್ಪಣೆ ಮಾಡೋದು ಅಥವಾ ನಿಮ್ಮ ಮನೆಯಲ್ಲಿ ಊಟ ಮಾಡೋದು, ಏನೋ ಒಂದು ನಿಮ್ಮ ಪದ್ಧತಿ ಇರುತ್ತೆ, ಅದನ್ನು ಮಾಡ್ತಾ ಇರ್ತೀರಿ. ಈ ಸಂದರ್ಭದಲ್ಲಿ ಸಾಕಷ್ಟು ಜನ ಉಪ್ಪಿನ ಮೇಲೆ ದೀಪ ಹಚ್ಚಬಹುದಾ ಅಂತ ಕೇಳಿದಿರಿ. ಹಾಗೆ 7.5 ಬಂದಿರುವಂತಹ ಸಂದರ್ಭದಲ್ಲಿ ಬೇರೆ ಪರಿಹಾರ ಏನು ಮಾಡಬಹುದು ಅಂತ. ಉಪ್ಪಿನ ಮೇಲೆ ದೀಪ ಹಚ್ಚುವಂತಹ ವಿಧಾನ ಕೆಲವೊಂದು ಸಂದರ್ಭಗಳಲ್ಲಿ ಮಾಡಬೇಕಾಗತ್ತೆ, ಯಾವಾಗಲೂ ಮಾಡುವಂಥದ್ದಲ್ಲ. ಉಪ್ಪು ಮತ್ತು ಲವಂಗ ಅನ್ನೋದು ಮಹಾಲಕ್ಷ್ಮಿಯ ಸಂಕೇತ, ಹಾಗೆ ಮೃತ್ಯುಂಜಯನ ಸಂಕೇತ. ಆದ್ದರಿಂದ ಯಾರು ತುಂಬ ನರಳಾಡ್ತಾ ಇದ್ದಾರೆ, ಅವರಿಗೆ ಮುಕ್ತಿನೇ ಸಿಗ್ತಾ ಇಲ್ಲ ಅಂದರೆ ಅವ್ರಿಗೆ ಬದುಕಕ್ಕೂ ಆಗ್ತಾ ಇಲ್ಲ, ಸಾಯಕ್ಕೂ ಆಗ್ತಾ ಇಲ್ಲ ಅಂತಹ ಸಂದರ್ಭ ಬಂದು ಹಾಸಿಗೆ ಹಿಡಿದು ಬೆಡ್ಸೋರಾಗಿ ಒದ್ದಾಡ್ತಾ ಇರೋಂಥವ್ರಿಗೆ ಈ ಒಂದು ವಿಧಾನವನ್ನು ನಮ್ಮಲ್ಲಿ ಹೇಳ್ತಾರೆ. ಆದ್ದರಿಂದ ಯಾರು ಉಪ್ಪಿನ ಮೇಲೆ ಯಾವಾಗಲೂ ದೀಪ ಹಚ್ಚಕ್ಕೆ ಹೋಗಬೇಡಿ. ಕೆಲವ್ರು ಹೇಳ್ಬಿಡ್ತಾರೆ, ಬಾಗ್ಲಲ್ಲಿ ಉಪ್ಪಿಡಿ, ಅದ್ರ ಮೇಲೆ ಹಣತೆ ಇಟ್ಬಿಟ್ಟು ದೀಪ ಹಚ್ಬಿಡಿ. ಖಂಡಿತವಾಗ್ಲೂ ಮಾಡಬೇಡಿ, ಅಂತಹ ಕೆಲಸಗಳನ್ನು ಮಾಡೋಕ್ಕೆ ಹೋಗಬೇಡಿ. ಉಪ್ಪಿನ ಕಲ್ಲುಪ್ಪು ಅನ್ನೋದು ಬಹಳ ವಿಶೇಷವಾಗಿ ಮಹಾಲಕ್ಷ್ಮಿಯ ಅನುಗ್ರಹ ಪ್ರಾಪ್ತಿಗಾಗೇ ಇರುವಂಥದ್ದು. ಒಂದು ಬಟ್ಲಲ್ಲಿ ಉಪ್ಪನ್ನು ಇಟ್ಬಿಟ್ಟು ಅದರೊಳಗಡೆ 1 ರೂಪಾಯಿ ಕಾಯನ್ನು ಇಟ್ಬಿಟ್ಟು ಹೋಗಿ ನಿಮ್ಮ ಕೆಲಸ ಕಾರ್ಯಗಳಾಗಬೇಕಾದ್ರೆ ಫಟ್ ಅಂತ ಕೆಲಸ ನಡೆಯುತ್ತೆ. ವಾರಾನ್ಗಟ್ಲೆ ತಿಂಗಳಾನ್ಗಟ್ಲೆ ಸತಾಯಿಸ್ತಾ ಇರುವಂತಹ ಕೆಲಸ ಒಂದು 3-4 ದಿನದಲ್ಲಿ ನಿಮಗೆ ಕೆಲಸ ಆಗುತ್ತೆ. ಅಂತಹ ಒಂದು ಶಕ್ತಿಯುತವಾಗಿರುವಂತಹದ್ದು ಇನ್ನು ಮನೆಯಲ್ಲಿರುವಂತಹ ನೆಗೆಟಿವಿಟಿ ತೆಗೆಯೋದಕ್ಕೆ ಉಪ್ಪನ್ನು ಹೇಗೆ ಉಪಯೋಗಿಸ್ಬೇಕು ಅಂತ ಕೂಡ ಹೇಳ್ಕೊಟ್ಟಿದೆ. ಅಂತಹ ಒಂದು ಒಳ್ಳೆಯ ಸಾಧನ. ಮನೆಯಲ್ಲಿ ಯಾವುದಾದ್ರೂ, ನಾನೇನು ಹಿಂದಿನ ಸಂಚಿಕೆಯಲ್ಲಿ ಹೇಳಿದ್ದೆ ಇಟ್ಟಿಗೆ ಮತ್ತು ಭತ್ತ ಇಡಿ ಅಂತ, ಹಾಗೆ ಯಾವುದಾದ್ರೂ ಒಂದು ಜಾಗದಲ್ಲಿ ಒಂದು ಬಟ್ಲಲ್ಲಿ, ಮಣ್ಣಿನ ಬಟ್ಲಲ್ಲಿ ಉಪ್ಪು ಮತ್ತು ಲವಂಗವನ್ನು ಒಂದು ಮೂಲೆಯಲ್ಲಿ ಇಟ್ಬಿಡಿ. ಅದನ್ನು 21 ದಿನವೋ ಅಥವಾ 48 ದಿನವೋ ಆದಮೇಲೆ ಬೇಕಾದರೆ ಬದಲಾಯಿಸಿ. ಹೀಗೆ ಇಡ್ತಾ ಹೋಗಿ ಸಾಕು, ಮನೆಯಲ್ಲಿ ನಡೆಯುವಂತಹ ಕೆಲಸಗಳೇನು ಅನ್ನೋದನ್ನು ನೀವೇ ನೋಡಿ. ಇನ್ನು 7.5 ನಡೀತಾ ಇದೆ, ನಮಗೆ ವಿಪರೀತವಾದ ಕಷ್ಟ ಬರ್ತಾ ಇದೆ, ಇದು ಸರ್ವೇ ಸಾಮಾನ್ಯ, ಪದೇ ಪದೇ ಹೇಳ್ತಾ ಇರ್ತೀನಿ. 7.5ಗೆ ನಾವು ಮನೆಯಲ್ಲಿ ಮಾಡ್ಕೊಳ್ಳೋಂತಹ ಪರಿಹಾರಗಳು ಕೋಟಿಗಳಿದೆ, ಅದನ್ನು ಹೇಳ್ಕೊಡ್ಬೇಕಷ್ಟೆ, ಒಂದೊಂದಾಗಿ ಹೇಳ್ತಾ ಬರ್ತಾ ಇದ್ದೀನಿ. ಈ ರೀತಿ ಶನಿ ಪ್ರಭಾವದಿಂದ ಒದ್ದಾಡ್ತಾ ಇದ್ದರೆ ಶನೈಶ್ಚರನ ಅನುಗ್ರಹವನ್ನು ಪ್ರಾಪ್ತಿ ಮಾಡ್ಕೊಳ್ಳೋದಕ್ಕೆ ಏನು ಮಾಡಬೇಕಪ್ಪ ಅಂತಂದರೆ ಒಂದು ಕರಿ ಬಟ್ಟೆಯನ್ನು ಹಾಸಬೇಕು. ಇದು ನಮ್ಮ ಗುರುಚರಿತ್ರೆಯಲ್ಲಿ ಗುರುಗಳು ಹೇಳಿರುವಂತಹ ಒಂದು ಉಪಾಯ. ಶನಿವಾರಗಳಲ್ಲಿ ಅರಳಿ ವೃಕ್ಷದ ಬಳಿ ಹೋಗಿ ಒಂದು ತಟ್ಟೆಯನ್ನು ತಗೊಳ್ಳಿ. ಆ ಸಣ್ಣ ತಟ್ಟೆ ನಿಮಗೆ ಎಷ್ಟಾಗತ್ತೆ ಅಷ್ಟು, ನಾನು ಆ ರಾಶಿ ಈ ರಾಶಿ ಅಂತ ಹೇಳಲ್ಲ, ನಿಮ್ಮ ಶಕ್ತ್ಯಾನುಸಾರ. ನವಗ್ರಹ ಧಾನ್ಯಗಳಲ್ಲಿ ಎಳ್ಳು ಕೂಡ ಬಂದಿರುತ್ತೆ. ಆ ಎಳ್ಳನ್ನು ತಗೊಳ್ಳಿ, ಒಂದು ತಟ್ಟೆಯಲ್ಲಿ ಎಳ್ಳನ್ನು ರಾಶಿ ಹಾಕಿ, ಎಳ್ಳಿನ ಪ್ಯಾಕೆಟೇ ಇಡಬೇಡಿ, ಪ್ಯಾಕೆಟ್ನ ತೆಗೆದು ಎಳ್ಳಿನ ರಾಶಿ ಗುಡ್ಡೆ ಥರ ಮಾಡಿ ಅದರ ಮೇಲೆ ಒಂದು ಮಣ್ಣಿನ ದೀಪವನ್ನು ಇಟ್ಟು ಅಶ್ವತ್ಥ ವೃಕ್ಷದ ಬಳಿಯಲ್ಲಿ ಇಡಬೇಕು. ಇದನ್ನು ಇಟ್ಟು ಪ್ರದಕ್ಷಿಣೆ ನಮಸ್ಕಾರವನ್ನು ಮಾಡಬೇಕು. 12 ಆಗಲಿ, 24 ಆಗಲಿ ಅಥವಾ 36 ಆಗಲಿ ನಮಸ್ಕಾರವನ್ನು ಮಾಡಿ ಆ ಅರಳಿ ವೃಕ್ಷವನ್ನು ಸ್ಪರ್ಶ ಮಾಡಿ ಹಿಡ್ಕೋಬೇಕು. ಹೀಗೆ ತಬ್ಬಿ ಹಿಡಿಯೋದಾದರೆ ತುಂಬ ಸಂತೋಷ, ಜಾಗ ಇಲ್ಲ ಅಂತಂದರೆ ಸ್ಪರ್ಶ ಮಾಡಿ ಹಿಡ್ಕೊಂಡು ಅರಳಿ ವೃಕ್ಷವನ್ನು ಓಂ ಶಂ ಶನೈಶ್ಚರಾಯ ನಮಃ, ಓಂ ಶಂ ಶನೈಶ್ಚರಾಯ ನಮಃ, ಓಂ ಶಂ ಶನೈಶ್ಚರಾಯ ನಮಃ. ಶನೈಶ್ವರ ಅಲ್ಲ, ಶನೈಶ್ಚರ, ಶನೈಃ ಚರ ಇತಿ ಶನೈಶ್ಚರ ಅಂದರೆ ನಿಧಾನವಾಗಿ ನಡೆಯತಕ್ಕಂಥವನು ಅಂತ. ಅಂತಹ ಶನೈಶ್ಚರನ ಮಂತ್ರವನ್ನು ಸಾಧ್ಯವಾದಷ್ಟು ಜಾಸ್ತಿ, 8 ಸಲ ಮಿನಿಮಮ್, 28 ಸಲ, 48 ಸಲ ಅಥವಾ 108 ಸಲ ಜಪ ಮಾಡಿ ಆ ನಂತರ ಆ ಎಳ್ಳಿನ ಪಾತ್ರೆಯನ್ನು ಯಾರಿಗಾದರೂ ದಾನ ಮಾಡಬೇಕು ಅಂತ ಹೇಳ್ತಾರೆ. ಇವಾಗ ಎಳ್ಳು ನಾವು ಇಸ್ಕೊಳ್ಳಲ್ಲ ಅನ್ನೋದು ಸರ್ವೇ ಸಾಮಾನ್ಯವಾಗ್ಬಿಡುತ್ತೆ. ಒಂದು ವೇಳೆ ಯಾರೂ ಇಸ್ಕೊಳ್ಳಿಲ್ಲ ಅಂತಂದರೆ ಅದನ್ನು ತಗೊಂಡು ಹೋಗಿ ಶನೈಶ್ಚರನ ದೇವಾಲಯದಲ್ಲಾಗಲಿ ಅಥವಾ ಆಂಜನೇಯನ ದೇವಾಲಯದಲ್ಲಾಗಲಿ ಇಟ್ಟು ಪ್ರಾರ್ಥನೆ ಮಾಡಿ ಬಂದ್ಬಿಡಿ. ಅದರ ಜೊತೆಯಲ್ಲಿ ನಿಮ್ಮ ಕೈಲಾದ ದಕ್ಷಿಣೆ 1 ರೂಪಾಯೋ 100 ರೂಪಾಯೋ 10 ರೂಪಾಯೋ ದಕ್ಷಿಣೆ ಇಟ್ಟು ಪ್ರಾರ್ಥನೆ ಮಾಡಿ ಬಂದ್ಬಿಡಿ.
ಇದು ಎಷ್ಟು ಶನಿವಾರ ಮಾಡಬೇಕು ಅಂತಂದರೆ, ನಿಮ್ಮ ಕಷ್ಟ ನಿವಾರಣೆ ಆಗೋದಕ್ಕೆ ತಿಂಗಳಲ್ಲಿ ಒಂದು ಶನಿವಾರ ಇದನ್ನು ರೆಗ್ಯುಲರ್ ಆಗಿ ಸಾಡೆ ಸಾತಿರೋರಾಗಲಿ, ಪಂಚಮ ಶನಿಯಾಗಲಿ, ಅಷ್ಟಮ ಶನಿಯಾಗಲಿ, ಅಥವಾ ಶನಿ ದಶೆ ನಡೆಯುತ್ತಾ ಇರುವಂಥವರಾಗಲಿ ಇಡ್ತಾ ಬನ್ನಿ. ನಿಮ್ಮ ಮನಸ್ಸಿನ ದುಗುಡ ನಿವಾರಣೆ ಆಗುತ್ತೆ, ಸಂಕಷ್ಟ ನಿವಾರಣೆ ಆಗುತ್ತೆ. ಅದರ ಜೊತೆಯಲ್ಲಿ ಬಹಳ ಮುಖ್ಯವಾಗಿ ಅನಾರೋಗ್ಯದ ಕೊರತೆಗಳು ದೂರವಾಗ್ತಾ ಹೋಗುತ್ತೆ. ಯಾರ ಜಾತಕದಲ್ಲಿ ಶನಿಯ ಪ್ರಭಾವ ಅಂದರೆ ಶನಿಗ್ರಹ ಶತ್ರುಸ್ಥಾನದಲ್ಲಿರ್ತಾನೋ ಅಂತಹವರಿಗೆ ಶನಿ ದಶೆ ಬಂದಾಗ ಗುಪ್ತತರವಾದ ಕಾಯಿಲೆಗಳು ಬಂದು ತಮ್ಮ ಜೀವನವನ್ನೇ ಪರಿಸಮಾಪ್ತಿ ಮಾಡಿಕೊಳ್ಳುವಂತಹ ಸಂದರ್ಭ ಬಂದಿರುತ್ತೆ. ಹೆದರಿಸ್ತಾ ಇದ್ದೀನಿ ಅಂತ ಅಂದ್ಕೊಳ್ಬೇಡಿ. ಅದು ಬ್ರಹ್ಮನ ಬರಹ, ಅದು ಯಾವಾಗ ಹೋಗಬೇಕೋ ಅದು ಹೋಗುತ್ತೆ. ಆದರೆ ನಾವು ನಮ್ಮ ಪ್ರಯತ್ನವನ್ನು ಮಾಡ್ತಾ ಇರೋಣ. ಶನೈಶ್ವರನ ಅನುಗ್ರಹವನ್ನು ಪಡ್ಕೊಂಡು ಸದಾಕಾಲ ಮನಸ್ಸಿನ ದುಗುಡವನ್ನು ದೂರ ಮಾಡ್ಕೊಳ್ಳೋದಕ್ಕೆ ಇರುವಂತಹ ನಮ್ಮ ಗುರುಗಳು ಹೇಳಿಕೊಟ್ಟಿರುವಂತಹ ಉಪಾಯ ಇದು. ಗುರುಚರಿತ್ರೆಯಲ್ಲಿ ಬಂದಿರುವಂತಹ ಉಪಾಯ ಇದು. ಅಶ್ವತ್ಥ ಮಹಿಮೆಯನ್ನು ಹೇಳಿರುವಂತಹ ಒಂದು ಅಧ್ಯಾಯದಲ್ಲಿ ಬರುವಂತಹ ಉಪಾಯ. ಅದನ್ನು ಎಲ್ಲರೂ ಮಾಡಿ ದತ್ತನ ಅನುಗ್ರಹಕ್ಕೆ ಪ್ರಾಪ್ತರಾಗಿ ಅಂತ ಹೇಳಿ ತಿಳಿಸ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ಮಂಗಳ ಹಾಡ್ತಾ ಇದ್ದೀನಿ. ಓಂ ಶಾಂತಿ ಶಾಂತಿ ಶಾಂತಿ. ಸದ್ಗುರು ದಿವ್ಯಚರಣಾರವಿಂದಾರ್ಪಣಮಸ್ತು.